ನಮಸ್ಕಾರ ಎಲ್ರಿಗೂ. ನಾನು last time Coorgi style pork fry ಅಂತ ಒಂದು ರೆಸಿಪಿ ಅಪ್ಲೋಡ್ ಮಾಡಿದ್ದೆ. ಅದಕ್ಕೆ ನನಗೆ ತುಂಬಾನೇ ಕಮೆಂಟ್ಸ್ ಬಂದಿತ್ತು, ಇದು ನಮ್ಮ ಕೂರ್ಗ್ ಸ್ಟೈಲ್ ಅಲ್ಲ, ಟೊಮ್ಯಾಟೊ ಹಾಕೋದಿಲ್ಲ, ಆಯಿಲ್ ಹಾಕೋದಿಲ್ಲ ನಮ್ಮ ಕಡೆ ಅಂತೆಲ್ಲ. ನಾನು ಕೂರ್ಗೋಳಲ್ಲ, ನಾನು ಬ್ಯಾಂಗ್ಳೂರವಳು. ನನ್ಗೂ ಕೂರ್ಗ್ ಫ್ರೆಂಡ್ ಒಬ್ರು ರೆಸಿಪಿನ ಶೇರ್ ಮಾಡಿದ್ಲು, ಅದನ್ನ ನಾನು ಮಾಡಿ ಅಪ್ಲೋಡ್ ಮಾಡಿದ್ದೆ ಅಷ್ಟೇ. ಕೆಲವೊಬ್ರು ಕಳ್ಸಿರೋ ಸಜೆಷನ್ಸ್ ನಾನು ಸ್ಕ್ರೀನ್ ಶಾಟ್ ತೆಗೆದು ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಅಪ್ಲೋಡ್ ಮಾಡಿದ್ದೀನಿ. ಇನ್ ಕೆಲವೊಬ್ರು ನನಗೆ ತುಂಬಾ ನೆಗೆಟಿವ್ ಕಮೆಂಟ್ಸ್ ಕಳ್ಸಿದ್ರು. ನಾನು ಅದನ್ನ ವಿಡಿಯೋಸ್ ತೆಗೆದು ಅಪ್ಲೋಡ್ ಕೂಡ ಮಾಡೋಕ್ಕಾಗೋದಿಲ್ಲ, ಅಷ್ಟು ರೂಡಾಗಿ ಮಾತಾಡಿದ್ರು. ಕೆಲವೊಬ್ರು ನಿಮ್ಗೆ ಕುಕಿಂಗ್ ಬರೋದಿಲ್ಲ ಅಂತಂದ್ರೆ ಬಾಯಿ ಮುಚ್ಕೊಂಡು ಮನೇಲಿ ಕುತ್ಕೊಳ್ಳಿ ಅಂತ ಮಾಡಿದ್ರು. ಕುಕಿಂಗ್ ನನ್ನ ಪ್ಯಾಷನ್ ಆಗಿರೋದ್ರಿಂದನೇ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಪೇಜ್ ಅಲ್ಲಿ ನಾನು ಕುಕಿಂಗ್ ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋದು. ನಾನು ಕುಕ್ ಮಾಡಕ್ ಬರಲ್ಲ ಅಂತಂದ್ರೆ ನಾನು ಇನ್ಸ್ಟಾಗ್ರಾಮ್ ಪೇಜ್ ಓಪನೇ ಮಾಡ್ತಿರ್ಲಿಲ್ಲ. ಇನ್ ಕೆಲವೊಬ್ರು ಟೊಮೆಟೊ ಹಾಕೋದ್ರಿಂದ ನಮ್ ಕೂರ್ಗ್ ಸ್ಟೈಲ್ ಟ್ರೆಡಿಷನ್ ಹಾಳಾಯ್ತು ಅಂತ ಮಾಡಿದ್ರು. ನನಗೂ ಗೊತ್ತು ಎಲ್ಲರಿಗೂ ಅವ್ರವ್ರದ್ದೇ ಟ್ರೆಡಿಷನ್ ಮತ್ತೆ ಕಲ್ಚರ್ ಇರುತ್ತೆ ಅಂತ. ನಾನು ಎಲ್ಲದನ್ನು ತುಂಬಾ ರೆಸ್ಪೆಕ್ಟ್ ಮಾಡ್ತೀನಿ. ನಾನು ಯಾರಿಗೂ ಡಿಸ್ರೆಸ್ಪೆಕ್ಟ್ ಆಗ್ಲಿ ಇನ್ಸಲ್ಟ್ ಆಗ್ಲಿ ಮಾಡೋದಕ್ಕೆ ಇಷ್ಟಪಡೋದಿಲ್ಲ, ನನ್ಗೆ ಇಷ್ಟನೂ ಆಗೋದಿಲ್ಲ. ಇವತ್ತು ನಾನು ಅಪ್ಲೋಡ್ ಮಾಡ್ತಿರೋದು ಕೂರ್ಗಿ ಸ್ಟೈಲ್ ಪೋರ್ಕ್ ಫ್ರೈ. ಇದನ್ನ ನನ್ನ ಇನ್ಸ್ಟಾಗ್ರಾಮ್ ಕೂರ್ಗಿ ಫಾಲೋವರ್ ಒಬ್ರು ಮೆಸೇಜ್ ಮಾಡಿ ಕಳ್ಸಿದ್ದಿದ್ ರೆಸಿಪಿ. ನಾನು ಅವ್ರಿಗೆ thanks ಹೇಳಲೇಬೇಕು. ನಾನು ಕೂಡ ಸ್ವಲ್ಪ ರಿಸರ್ಚ್ ಮಾಡಿ ಈ ರೆಸಿಪಿನ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಮಿಸ್ಟೇಕ್ಸ್ ಮಾಡ್ದಿರ ಇರೋರು ಯಾರು ಇರೋದಿಲ್ಲ, ಎಲ್ಲರೂ ಒಂದಲ್ಲ ಒಂದ್ ಮಿಸ್ಟೇಕ್ಸ್ ಮಾಡೇ ಮಾಡ್ತಾರೆ. ನನ್ ಕನ್ಸರ್ನ್ ಒಂದೇ, ಏನ್ ಹೇಳ್ಬೇಕಾದ್ರೂ ಸಜೆಷನ್ಸ್ ತರ ಹೇಳಿ, ತುಂಬಾ ರೂಡಾಗಿ ಹೇಳ್ಬೇಡಿ. ನಾನು ಈ ವಿಡಿಯೋದಲ್ಲಿ ಮಾಡಿರೋ ರೆಸಿಪಿ ಮೆಷರ್ಮೆಂಟ್ಸ್ ಯಾವ್ದ್ಯಾವ್ದು ಎಷ್ಟೆಷ್ಟು ಹಾಕ್ಬೇಕು ಅನ್ನೋದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡ್ತೀನಿ. ನನಗೆ ಸಪೋರ್ಟ್ ಮಾಡ್ತಿರೋರೆಲ್ಲರಿಗೂ ತುಂಬಾನೇ thanks. Keep supporting.